ಯು ಕೆ ಯ ಲ್ಲಿ ಒಂದಿನ ಬೆಳಗ್ಗೆ ಬೇಗ ಎದ್ದು ಬಿಸಿನೀರು ಕುಡಿದು ಬೆಂಕಿ ಕಾಯಿಸಿ ಹಾಗೆ ನಮ್ಮ ದೊಡ್ಡಪ್ಪ ಕರೆದಂತ ಕೋಳಿ ಕೊಯ್ಯಕ್ಕಂತೇಳಿ ದೇವ್ರ ಹತ್ರ ಹೋದ್ರೆ, ಹೋಗ್ತಾ ಹೋಗ್ತಾ ಹಾಗೆ ವಿಡಿಯೋ ಮಾಡಿಕೊಂಡು ಅಲ್ಲಿ ಹೋಗಿ ದೇವ ದೇವ್ರ ಹತ್ರ ಕಾಯಿ ಹೊಡೆದು ಆ ಕೋಳಿನ ಕೊಯ್ದು ಅಲ್ಲೊಂದಷ್ಟು ನವಿಲುಗರಿಗಳು ಸಿಕ್ತು. ಅದನ್ನೆಲ್ಲ ಎತ್ತಾಕೊಂಡು ಹಾಗೆ ಮನೆಗೆ ಬಂದು ತಿಂಡಿ ತಿಂದು ಕೆಲ್ಸಕ್ಕೆ ಹೊರಟೆ. ಕೆಲ್ಸಕ್ಕೆ ಹೋಗ್ತಾ ಹೋಗ್ತಾ ಹಾಗೆ ರೋಡಲ್ಲಿ ಗಾಡಿ ಕಾಣಿಸ್ತು ನನಗೆ. ಇಲ್ಲೇನಪ್ಪ ಅಂತಂದರೆ ನಮ್ಮ ಕೊನೆ ಕೊಯ್ಲು ಸೀಸನ್ ಆಗಿರೋದಕ್ಕಾಗಿ ಕೊನೆ ಗಾಡಿಗಳೆಲ್ಲ ಹೋಗ್ತಾ ಇತ್ತು. ಅಲ್ಲಿಂದ ಪಾರ್ಸಲ್ ಹಾಕಕ್ಕೆ ಹೊರಟೆ. ಕೆಲಸ ಆ್ಯಸ್ ಯೂಶುವಲ್ ಆಗ್ತಾ ಹಾಕ್ತಾ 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 ಅಮೀನಾ ಸರ್ಕಲ್, ಅಲ್ಲಿಂದ ಮೀನ್ಪೇಟೆ, ಮೀನ್ಪೇಟೆ ಹಾಗೆ ಅಲ್ಲಿಂದ ಒಂದು ಜಾಗ ತೋರಿಸ್ತೀನಿ ನಿಮ್ಗೆ. ಏನಪ್ಪ ಅಂತಂದರೆ ಇದು ಯಾವುದಂತ ಗೊತ್ತಿದ್ರೆ ನಿಮಗೆ ಗೆಸ್ ಮಾಡಿ. ಇಲ್ಲೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋದೆ, ಅಲ್ಲೊಂದು ಪಾರ್ಸಲ್ ಇತ್ತಂತ ಹಾಕೋದಕ್ಕೆ. ಅಲ್ಲಿಂದ ಹಾಗೆ ವಾಪಸ್ ಬಂದರೆ ನನ್ನ ಬೈಕ್ ಬೇರೆ ಸ್ಟಾರ್ಟ್ ಆಗ್ತಿರ್ಲಿಲ್ಲ. ನಿಂತು ನಿಂತು ನಿಲ್ಲಿಸಿ ನಿಲ್ಲಿಸಿ ಅಲ್ಲಿಂದ ಹೆಂಗೋ ಹೆಂಗೋ ಸ್ಟಾರ್ಟ್ ಮಾಡ್ಕೊಂಡು ಮನೆ ಕಡೆ ಬಂದೆ. ಸಂಜೆ ಕಡೆ ಹಾಗೆ ಜಾತ್ರೆ, ಅಯ್ಯಪ್ಪ ಸ್ವಾಮಿ ಜಾತ್ರೆ ಥರ ಜಾತ್ರೆ ಹೋಗೋಣ ಅಂತೇಳಿ ಒಂದು ಹಾಫ್ ಎಗ್ ರೈಸ್ ತಿನ್ಕೊಂಡು ನಮ್ಮ ತಮ್ಮಂದಿರನ್ನೆಲ್ಲ ಕರ್ಕೊಂಡು ಜಾತ್ರೆ ಹೋದೆ. ಜಾತ್ರೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ನೋಡಿ ಕೈ ಮುಗಿದು ಅಲ್ಲಿಂದ ಮನೆ ಬಂದರೆ ಇವತ್ತಿನ ದಿನ ಇಷ್ಟು. ಇವತ್ತಿನ ದಿನಚರಿ ಇಷ್ಟು. ನಮಸ್ಕಾರ, ಶುಭ ದಿನ.